ಹೇ, ಒಂದೊಂದು ಸಲ ಲೈಫಲ್ಲಿ ಎಂಥ ಮೂಮೆಂಟ್ ಬರುತ್ತೆ ಅಂತಂದರೆ ಅವಾಗ ನಾವು ಸೈಲೆಂಟಾಗಿ ಯೋಚನೆ ಮಾಡ್ತಾ ಇರ್ತೀವಿ, ನಾನು ರಿಯಾಲಿಟಿನ ಬದಲಿಸ್ಕೊಳ್ಳೋಕ್ಕೆ ನಿಜವಾಗ್ಲೂ ಸಾಧ್ಯನಾ ಅಂತ. ಆ ಮೂಮೆಂಟ್ನಲ್ಲಿ ಯೂನಿವರ್ಸು ಕ್ವಾಯ್ಟ್ಲಿ ವಿಸ್ಪರಿಂಗ್ ಮಾಡ್ತಾ ಇರುತ್ತೆ, ಹಾಂ ಹಾಂ ಖಂಡಿತವಾಗ್ಲೂ ಸಾಧ್ಯ ಅಂತ. ನೀವೇನಾದರೂ ನಿಮ್ಮ ಒಳಗಿನ ಫ್ರೀಕ್ವೆನ್ಸಿನ ಬದಲು ಮಾಡಿಕೊಂಡ್ರೆ ಹೊರಗಿನ ಪ್ರಪಂಚ ತಾನಾಗಿ ತಾನೇ ಬದಲಾಗುತ್ತೆ. ನೋಡಿರಿ, ಲಾ ಆಫ್ ವೈಬ್ರೇಷನ್ ಇದನ್ನು ಕಲಿಸುತ್ತೆ. ಪ್ರತಿಯೊಂದು ವಸ್ತು, ವಿಷಯ, ಪ್ರತಿಯೊಂದು ಥಾಟು, ಪ್ರತಿಯೊಂದು ಎಮೋಷನ್, ಪ್ರತಿಯೊಂದು ಬಿಲೀಫ್ ಒಂದು ಸ್ಪೆಸಿಫಿಕ್ಕಾಗಿ ಫ್ರೀಕ್ವೆನ್ಸಿ ಮೇಲೆ ವೈಬ್ರೇಟ್ ಮಾಡ್ತಾ ಇರುತ್ತೆ. ಮತ್ತು ನಿಮ್ಮ ಶರೀರ ಏನು ಎಕ್ಸೆಪ್ಷನ್ ಆಗಿರಲ್ಲ, ಅದು ಕೂಡ ಎನರ್ಜಿನೇ ಆಗಿರುತ್ತೆ. ಪ್ರತಿ ಮೂಮೆಂಟ್ ಟು ಮೂಮೆಂಟ್ ಎನರ್ಜಿ ಯಾವುದಾದ್ರೂ ಒಂದಲ್ಲ ಒಂದು ಸಿಗ್ನಲ್ ಯೂನಿವರ್ಸಿಗೆ ಸೆಂಡ್ ಮಾಡ್ತಾ ಇರುತ್ತೆ. ಇದೇ ಆ ಸಿಗ್ನಲ್ ಆಗಿದೆ. ನಿಮ್ಮ ಯೋಚನೆಯಿಂದ, ನಿಮ್ಮ ಫೀಲಿಂಗ್ಸ್ನಿಂದ, ನಿಮ್ಮ ವಿಶ್ವಾಸದಿಂದ ಬದಲು ಕೂಡ ಮಾಡ್ಕೋಬಹುದು. ಈ ಲಾ ಆ್ಯಕ್ಚುಲಿ ಲಾ ಆಫ್ ಅಟ್ರಾಕ್ಷನ್ನ ಫೌಂಡೇಶನ್ ಆಗಿರುತ್ತೆ. ಅದರರ್ಥ ಅಟ್ರಾಕ್ಷನ್ನ ಶಕ್ತಿ ಇದೇ ಫ್ರೀಕ್ವೆನ್ಸಿ ಮೇಲೆ ಕೆಲಸ ಮಾಡುತ್ತೆ. ಅದ್ರ ಮೇಲೆ ನೀವು ವೈಬ್ರೇಟ್ ಮಾಡ್ತಾ ಇರ್ತೀರಾ. ಇಮ್ಯಾಜಿನ್ ಮಾಡ್ಕೊಳ್ರಿ, ಹೇಗೆ ಸ್ಯಾಟಲೈಟ್ ಸಿಗ್ನಲ್ಲು ಬ್ರಾಡ್ಕಾಸ್ಟ್ ಮಾಡುತ್ತಲ್ಲ, ಅದೇ ರೀತಿ ನಿಮ್ಮ ಬಾಡಿ, ನಿಮ್ಮ ಮೈಂಡ್ ಕೂಡ ಯೂನಿವರ್ಸ್ನಲ್ಲಿ ಒಂದು ಮ್ಯಾಗ್ನೆಟಿಕ್ ಫೀಲ್ಡನ್ನ ಕಳಿಸುತ್ತೆ. ಆದರೆ ನೀವು ಫ್ರೀಕ್ವೆನ್ಸಿನ ಅಪ್ಲಿಫ್ಟ್ ಮಾಡ್ಕೋಬೇಕಂದ್ರೆ ಒಂದು ಪವರ್ಫುಲ್ ಟೆಕ್ನಿಕ್ ಇದೆ, ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ ಮಾಡೋದು. ಪ್ರತಿ ರಾತ್ರಿ ಮಲಗೋಕ್ಕೂ ಮೊದಲು ನಿಮ್ಮ ಹೃದಯದಿಂದ ಗ್ರ್ಯಾಟಿಟ್ಯೂಡ್ ಆಗಿರೋದನ್ನ ಹತ್ತು ವಿಷಯಗಳನ್ನ ಬರೀರಿ. ಬರೆದು ಫುಲ್ ಫೀಲಿಂಗ್ಸ್ನಿಂದ ಮಲ್ಕೊಂಡ್ರೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡು ಆ ಎಮೋಷನ್ನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಹಾಗೂ ಮುಂದಿನ ಬೆಳಗ್ಗೆ ಹೊಸ ಫ್ರೀಕ್ವೆನ್ಸಿ ಮೇಲೆ ಆಪ್ರೇಟ್ ಮಾಡ್ತಾ ಇರ್ತೀರಾ. ಎಂಥ ಫ್ರೀಕ್ವೆನ್ಸಿ ಅಂದರೆ ಅಬಂಡೆನ್ಸು, ಸಕ್ಸಸ್ಸನ್ನು, ಪ್ರಾಸ್ಪರಿಟಿನ ಅಟ್ರಾಕ್ಟ್ ಮಾಡುತ್ತೆ. ಮತ್ತೆ ಬರುತ್ತೆ ಲಾ ಆಫ್ ಅಟ್ರಾಕ್ಷನ್. ಇದನ್ನು ಪ್ರಪಂಚದಲ್ಲಿ ತುಂಬ ಜನಗಳು ತಿಳ್ಕೊಂಡಿದ್ದಾರೆ ಯಾವಾಗ ಮ್ಯಾನಿಫೆಸ್ಟೇಷನ್ ಆಗಿರುತ್ತೆ. ಆದರೆ ಟ್ರೂತ್ ಇದು ಈ ಲಾನೇ ಲಾ ಆಫ್ ವೈಬ್ರೇಷನ್ ಮೇಲೆ ಬೇಸ್ಡ್ ಆಗಿರುತ್ತೆ. ಯಾವಾಗ ನೀವು ಗ್ರ್ಯಾಟಿಟ್ಯೂಡ್ನಲ್ಲಿ ಹೋಗ್ತಿರೋ, ಯಾವಾಗ ನೀವು ನಿಮ್ಮೊಳಗೆ ಇನ್ನೂ ಅಬಂಡೆನ್ಸ್ನ ಫೀಲ್ ಮಾಡ್ಕೊಳ್ತೀರೋ, ಯೂನಿವರ್ಸ್ ಆ ಫ್ರೀಕ್ವೆನ್ಸಿನ ಹಿಡಿದಿಟ್ಕೊಳ್ಳುತ್ತೆ. ಎಕ್ಸಾಕ್ಟ್ಲಿ ಅದೇ ವಸ್ತುನ ನಿಮ್ಮ ಜೀವನದಲ್ಲಿ ಅಟ್ರಾಕ್ಟ್ ಆಗೋಕ್ಕೆ ಶುರುವಾಗುತ್ತೆ. ಎಲ್ಲ ಥ್ಯಾಂಕ್ಫುಲ್ ಆಗಿರ್ತೀರೋ. ಬಹಳ ಸಿಂಪಲ್ ಲಾ ಆಫ್ ಅಟ್ರಾಕ್ಷನ್ ಇದನ್ನು ಹೇಳುತ್ತೆ, ಲೈಕ್ಸ್ ಅಟ್ರಾಕ್ಟ್ಸ್ ಲೈಕ್ಸ್. ನಿಮ್ಮ ಎಮೋಷನ್, ಬಿಲೀಫ್ ಒಂದು ಮ್ಯಾಗ್ನೆಟ್ ಥರ ಕೆಲಸ ಮಾಡುತ್ತೆ. ಈ ಎಲ್ಲನೂ ನಿಮ್ಮ ವೈಬ್ರೇಷನ್ಗೆ ಮ್ಯಾಚ್ ಆಗುವಂಥದ್ದು ನಿಮ್ಮಲ್ಲಿಗೆ ಎಳೆದುಕೊಂಡು ಬರೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಈಗ ಬರುತ್ತೆ ಲಾ ಆಫ್ ಮಿರರ್. ಅರೆ ಹಾಂ, ಆನೆಸ್ಟ್ಲಿ ಸ್ವಲ್ಪ ಅನ್ಕಂಫರ್ಟಬಲ್ ಆಗ್ಬೋದು. ಯಾಕಂದರೆ ಇದು ಹೇಳುತ್ತೆ ಏನೆಲ್ಲ ನಿಮ್ಮ ಎಕ್ಸ್ಟರ್ನಲ್ ರಿಯಾಲಿಟಿಯಲ್ಲಿ ನೋಡ್ತಾ ಇರ್ತೀರೋ ಅದು ನಿಮ್ಮ ಇಂಟರ್ನಲ್ ವರ್ಲ್ಡ್ನ ರಿಫ್ಲೆಕ್ಷನ್ ಆಗಿರುತ್ತೆ. ಅಂದರೆ ನಿಮ್ಮ ಲೈಫ್ನಲ್ಲಿ ಟಾಕ್ಸಿಕ್ ಪರ್ಸನ್ನು ಇದ್ದರೆ, ಅನ್ವಾಂಟೆಡ್ ಸಿಚುವೇಶನ್ ಇದ್ದರೆ, ಅದು ಕೂಡ ಯಾವಾಗಾದರೂ ಎಲ್ಲಿಂದಾದರೂ ನಿಮ್ಮ ಒಳಗಿನ ಅನ್ಸಾಲ್ವ್ಡ್ ಎಮೋಷ್ನಲ್ ಇಲ್ಲ ಬಿಲೀವ್ನ ಪ್ರೊಜೆಕ್ಷನ್ ಆಗಿರುತ್ತೆ ಅಂತ ಬ್ಲೇಮ್ ಮಾಡೋ ವಿಷಯ ಅಲ್ಲ, ಇದೊಂದು ಇನ್ವಿಟೇಷನ್ ಆಗಿರುತ್ತೆ ನಿಮ್ಮೊಳಗೆ ನೀವು ಸರ್ಚ್ ಮಾಡ್ಕೊಳ್ಳೋಕ್ಕೆ, ಈ ಕ್ವಶನ್ ಕೇಳ್ಕೊಳ್ಳೋಕ್ಕೆ, ನಾನು ಇದನ್ನೆಲ್ಲ ಯಾಕೆ ಅಟ್ರಾಕ್ಟ್ ಮಾಡ್ಕೊಳ್ತಾ ಇದ್ದೀನಿ, ಏನು ಸಂಪೂರ್ಣವಾಗಿ ಎಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕಾಗಿಲ್ಲ, ಇಲ್ಲ ಓಲ್ಡ್ ಪಾರ್ಟ್ ಏನಾದರೂ ಇದೆಯಾ ಇಲ್ಲಿವರೆಗೂ ಹೀಲ್ಡ್ ಆಗ್ದಲೇ ಇರೋವಂಥದ್ದು. ಮತ್ತೆ ಬರುತ್ತೆ ಲಾ ಆಫ್ ಧರ್ಮ. ಅದರರ್ಥ ಪರ್ಪಸ್. ನೋಡಿ, ಈ ಲಾ ಹೇಳುತ್ತೆ ಪ್ರಪಂಚದಲ್ಲಿ ಒಂದು ಒಳ್ಳೆಯ ರೀಸನ್ನಿಂದ ಬಂದಿರ್ತೀಯಾ, ನಿಮ್ಮ ಹತ್ರ ಗಿಫ್ಟ್ ಇದೆ, ಎಂಥ ಕ್ವಾಲಿಟಿ ಅಂದರೆ ಜಸ್ಟ್ ನಿಮ್ಮ ಹತ್ರ ಮಾತ್ರ ಇದೆ. ಆ ಗಿಫ್ಟನ್ನು ಜೆನ್ಯೂನ್ಲಿ ಈ ಪ್ರಪಂಚದ ಜೊತೆ ಶೇರ್ ಮಾಡ್ಕೊಳ್ರಿ. ಯಾವಾಗ ನೀವು ಸೋಲ್ ಕಾಲಿಂಗ್ನ ಫಾಲೋ ಮಾಡ್ತೀರಲ್ಲ, ಆಗ ಯೂನಿವರ್ಸ್ ರಿಚ್ಲಿ ರಿವಾರ್ಡ್ ಮಾಡುತ್ತೆ. ಮತ್ತು ಈ ಪರ್ಪಸ್ನ ಸರ್ವ್ ಮಾಡಿದಾಗ ಲಾ ಆಫ್ ಕಂಪೋಸಿಷನ್ ಆ್ಯಕ್ಟಿವ್ ಆಗಿಬಿಡುತ್ತೆ. ಈ ಪ್ರಪಂಚಕ್ಕೆ ನೀವೆಷ್ಟು ವ್ಯಾಲ್ಯೂ ಕೊಡ್ತೀರೋ ಅಷ್ಟೇ ಯೂನಿವರ್ಸ್ ನಿಮಗೆ ಫೈನಾನ್ಷಿಯಲ್, ಎಮೋಷ್ನಲ್ ಅಬಂಡೆನ್ಸ್ ರಿಟರ್ನ್ ಮಾಡುತ್ತೆ. ಇದರಿಂದ ಯಾವಾಗ ಯಾವಾಗ ಹೆಲ್ಪ್ ಮಾಡ್ತೀರೋ, ಯಾವಾಗಾದರೂ ವ್ಯಾಲ್ಯೂನ ಕ್ರಿಯೇಟ್ ಮಾಡ್ತೀರೋ, ಆಗ ನಿಮಗೋಸ್ಕರನೇ ಸೇಮ್ ಪ್ರಾಸ್ಪರಿಟಿನ ಮ್ಯಾನಿಫೆಸ್ಟ್ ಮಾಡ್ಕೊಳ್ತಾ ಇರ್ತೀರಾ. ಥರ ಟು ಥಿಂಕ್ ಅಂದರೆ ಇನ್ಕಮ್ ಟ್ಯಾಕ್ಸ್ನ ಟೆನ್ ಪರ್ಸೆಂಟ್ ಕಾನ್ಷಿಯಸ್ಲಿ ತಮ್ಮ ಮೀನಿಂಗ್ಫುಲ್ ಕಾಸ್ನಲ್ಲಿ ಕೊಡೋದಾಗಿರುತ್ತೆ. ಇಲ್ಲೂ ಕೂಡ ಇದೇ ಥರ ಲಾ ಜೊತೆ ಸಂಬಂಧಪಟ್ಟಿರುತ್ತೆ. ಯಾವಾಗ ನೀವು ಓಪನ್ ಹಾರ್ಟ್ನಿಂದ ಕೊಡ್ತೀರೋ, ಆಗ ಗ್ರ್ಯಾಟಿಟ್ಯೂಡ್ ಜೊತೆ ವೆಲ್ತನ್ನು ಸರ್ಕ್ಯುಲೇಟ್ ಮಾಡ್ತೀರೋ, ಆಗ ನೀವು ಆ್ಯಕ್ಚುಲಿ ನಿಮಗಾಗಿಯೇ ಒಂದು ಹೊಸ ಅಬಂಡೆನ್ಸ್ನ ಫ್ಲೋ ಕ್ರಿಯೇಟ್ ಮಾಡ್ತಾ ಇರ್ತೀರಾ. ಇನ್ನು ಮಾತಾಡೋಣ ಲಾ ಆಫ್ ಒನ್ನೆಸ್. ಹೇಳ್ತಾರೆ ನಾವೆಲ್ಲರೂ ಒಬ್ರಿಗೊಬ್ರು ಕ್ರಿಯೇಟೆಡ್ ಅಂತ. ಏನು ಒಬ್ಬರಿಗೆ ಪಾಸಿಬಲ್ ಆಗಿರುತ್ತೋ ಅದು ಎಲ್ರಿಗೂ ಪಾಸಿಬಲ್ ಆಗಿರುತ್ತೆ. ಯಾವಾಗ ನೀವು ಇನ್ನೊಬ್ಬರು ಸಕ್ಸಸ್ ನೋಡಿ ಜಲಸ್ ಫೀಲ್ ಮಾಡ್ಕೊಳ್ತೀರೋ, ಆಗ ಸ್ವತಃ ನಿಮ್ಮ ಎನರ್ಜಿನ ಹರ್ಟ್ ಮಾಡ್ಕೊಳ್ತಾ ಇರ್ತೀರಾ. ಮತ್ತು ನೀವು ಇನ್ನೊಬ್ಬರನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ದಾಗ, ಲೈಕ್ ಈ ಥರ ನೀವು ಹೃದಯದಿಂದ ಹೇಳ್ತಾ ಇರ್ತೀರಾ, ನಿನಗೆ ಮಾಡೋಕ್ಕೆ ಸಾಧ್ಯ ಆದರೆ ನನಗೂ ಮಾಡೋಕ್ಕೆ ಸಾಧ್ಯ. ಆಗ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಈ ಥರ ಮೆಸೇಜ್ ಕೊಡ್ತಾ ಇರ್ತೀರಾ, ಅಬಂಡೆನ್ಸ್ ನಿನಗೂ ಪಾಸಿಬಲ್ ಆಗಿರುತ್ತೆ. ಲಾ ಆಫ್ ಇನ್ಸ್ಪೈರ್ಡ್ ಆಕ್ಷನ್ ತುಂಬ ಮಿಸ್ಅಂಡರ್ಸ್ಟುಡ್ ಲಾ ಆಗಿದೆ. ಜನಗಳು ಥಿಂಕ್ ಮಾಡ್ತಾರೆ, ಇಮ್ಯಾಜಿನ್ ಮಾಡ್ಕೊಳ್ಳೋದು, ವಿಜುವಲೈಸ್ ಮಾಡ್ಕೊಳ್ಳೋದು ಸಾಕಾಗುತ್ತೆ ಅಂತ. ನಾನು ಹೇಳಲ್ಲ, ಇದು ಬರೀ ಅರ್ಧ ಸತ್ಯ. ಇನ್ಸ್ಪೈರ್ಡ್ ಆಕ್ಷನ್ನ ಅರ್ಥ ಏನಂದರೆ ಅಲೈನ್ಡ್ ಆ್ಯಕ್ಷನ್ ತಗೊಳ್ಳೋದಾಗಿರುತ್ತೆ. ಆ ಹೈಯರ್ ವರ್ಷನ್ your self ಜೊತೆ ಹೊಂದ್ಕೊಳ್ಳೋದು. ಯಾರು ಆಲ್ರೆಡಿ ಆ ಗೋಲ್ನ ಅಚೀವ್ ಮಾಡಿದ್ದಾರೆ, ಆ ಸೆಲ್ಫ್ಗೆ ಕೇಳಬೇಕು, ನಾನು ಆಲ್ರೆಡಿ ಸಕ್ಸಸ್ಫುಲ್ ಆಗಿದ್ದರೆ ಇವತ್ತು ಈಗ ಏನು ಮಾಡ್ತಾ ಇರ್ತಿದ್ದೆ? ಹಾಗೂ ಇದೇ ಆ್ಯಕ್ಷನ್ ತಗೊಳ್ಳೋದಾಗಿದೆ. ಈ ಹಾರ್ಡ್ ವರ್ಕ್ ಹಸಲ್ ಆಗಿರೋದಿಲ್ಲ, ಇದು ಆ ಇನ್ಸ್ಪೈರ್ಡ್ ಆಕ್ಷನ್ನ ಮೂಮೆಂಟ್ ಆಗಿರುತ್ತೆ, ಎಫರ್ಟ್ಲೆಸ್ ಫ್ಲೋನಲ್ಲಿರುತ್ತೆ. ಮತ್ತು ನಿಮ್ಮನ್ನು ಬರ್ನ್ಔಟ್ ಮಾಡೋದಿಲ್ಲ, ಅದ್ರ ಬದಲು ಎನರ್ಜೈಸ್ ಮಾಡುತ್ತೆ. ಇದು ಯಾವ ಮೂಮೆಂಟ್ ಆಗಿರುತ್ತೆ ಅಂದರೆ ಇಲ್ಲಿ ಟೈಮ್ ಮಾಯ ಆಗಿಬಿಡುತ್ತೆ. ನೀವು ಜಸ್ಟ್ ಕ್ರಿಯೇಷನ್ ಮಾಡೋದ್ರಲ್ಲಿ ಮುಳುಗೋಗ್ತೀರಾ. ಆಗ ಮತ್ತೆ ಬರುತ್ತೆ ಲಾ ಆಫ್ ಬ್ಯಾಲೆನ್ಸ್. ಏನು ಹೇಳ್ತಾರೆ? Feminine and masculine energy, Shiva Shakti, ಈ ಎರಡೂ ಎನರ್ಜಿ ಮಿಕ್ಸ್ ಆಗೋದು ತುಂಬ ಇಂಪಾರ್ಟೆಂಟ್. ನಮ್ಮ ಎಲ್ಲರಲ್ಲೂ ಈ ಎರಡು ಎನರ್ಜಿ ಇರುತ್ತೆ. ಫೆಮಿನೈನ್ ಎನರ್ಜಿ ನಮಗೆ ಅಲೋ ಮಾಡೋಕ್ಕೆ, ರಿಸೀವ್ ಮಾಡ್ಕೊಳ್ಳೋಕ್ಕೆ, ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೆ, ಹಾಗೂ ಮ್ಯಾಸ್ಕುಲೈನ್ ಎನರ್ಜಿ ಆ್ಯಕ್ಷನ್ ತೊಗೊಳ್ಳೋಕ್ಕೆ, ಪ್ಲ್ಯಾನ್ ಮಾಡೋಕ್ಕೆ ಮತ್ತು ಪರ್ಸಿಸ್ಟ್ ಮಾಡೋಕ್ಕೆ ಸಪೋರ್ಟ್ ಮಾಡುತ್ತೆ. ಇದರ ಅರ್ಥ ಏನಪ್ಪ ಅಂದರೆ ಈ ಎರಡೂ ಎನರ್ಜಿ ಪರ್ಫೆಕ್ಟ್ ಮಿಕ್ಸ್ ಬ್ಯಾಲೆನ್ಸ್ ಆಗೋದು ತುಂಬ ಅವಶ್ಯ ಆಗಿರುತ್ತೆ. ಬ್ಯಾಲೆನ್ಸ್ನ ಅರ್ಥ ಏನಂದರೆ ನೀವು ನಿಮ್ಮ ಸೋಲ್ನ ಮಾತು ಕೇಳಿ ಮತ್ತು ಇನ್ಸ್ಪೈರ್ಡ್ ಆ್ಯಕ್ಷನ್ ತೊಗೊಳ್ರಿ. ತುಂಬ ಜನಗಳು ಫೆಮಿನೈನ್ ಎನರ್ಜಿನ ಡಿವೈನ್ ಅಂತ ಹೇಳಿ ಮ್ಯಾಸ್ಕುಲೈನ್ ಎನರ್ಜಿನ ನೆಗೆಟಿವ್ ಅಂತ ತಿಳ್ಕೊಳ್ತಾರೆ. ಮತ್ತು ಬಹಳ ಮ್ಯಾಸ್ಕುಲೈನ್ ಡಾಮಿನೇಟ್ ಜನಗಳು ಫೆಮಿನೈನ್ ಎನರ್ಜಿನ ಬಲಹೀನ ಅಂತ ತಿಳ್ಕೊಳ್ತಾರೆ. ಈ ಎರಡು ಎನರ್ಜಿ ಸೇಕ್ರೆಡ್ ಆಗಿರುತ್ತೆ. ಈ ಎರಡು ಕೂಡ ಬಹಳನೇ ಅವಶ್ಯಕ. ಈಗ ಬರುತ್ತೆ ಲಾ ಆಫ್ ಪ್ಯಾಟ್ರನ್ಸ್. ಈ ಲಾ ಹೇಳುತ್ತೆ ಯೂನಿವರ್ಸ್ ಸೈಕಲ್ನಲ್ಲಿ ಚಲಿಸುತ್ತೆ, ಸೀಸನ್ ಚೇಂಜ್ ಆಗೋ ಹಾಗೆ. ಇದೇ ಥರ ನಮ್ಮ ಲೈಫ್ನಲ್ಲೂ ಪ್ಯಾಟ್ರನ್ ನಡೀತಾ ಇರುತ್ತೆ. ಯಾವುದೇ ಸಕ್ಸಸ್ ಸ್ಟ್ರೈಟ್ ಲೈನಲ್ಲಿ ಬರಲ್ಲ, ಆಗಾಗ ಸ್ಪ್ರಿಂಗ್ ಬರುತ್ತೆ, ಸಮ್ಮರ್ ಮತ್ತು ಆಟಮನ್ ಮತ್ತು ವಿಂಟರ್. ನೀವು ಈಗಿರೋ ಫೇಸಲ್ಲಿ ಎಲ್ಲನೂ ಲೋ ಅನ್ನಿಸ್ತಾ ಇದ್ರೆ ಇದರರ್ಥ ತಪ್ಪು ಅಂತಲ್ಲ, ಇದರರ್ಥ ರೀಸೆಟ್ ಮತ್ತು ರಿನ್ಯೂವಲ್ನ ಫೇಸ್ ಆಗಿರುತ್ತೆ. ನೀವು ನಿಮ್ಮ ಪ್ಯಾಟ್ರನ್ನನ್ನು ರೆಕಗ್ನೈಸ್ ಮಾಡಿರಿ, ರೆಸಿಸ್ಟ್ ಮಾಡಬೇಡ್ರಿ. ಆಗ ನೀವು ಫಾಸ್ಟಾಗಿ ಮೂವ್ ಮಾಡೋಕ್ಕೆ ಸಾಧ್ಯ ನೆಕ್ಸ್ಟ್ ಫೇಸ್ಗೆ. ಇದೇ ಅವೇರ್ನೆಸ್ಸಿಂದ ನಿಮ್ಮ ಗೋಲ್ನ ಅಚೀವ್ ಮಾಡ್ಕೋಬಹುದು. ಈಗ ಮಾತಾಡೋಣ law of cause and effect.
ಏನು ನೀವು ಹಾಕ್ತಿರೋ ಅದೇ ವಾಪಸ್ ಬರೋದು. ಪ್ರತಿಯೊಂದು ಥಾಟ್, ಪ್ರತಿಯೊಂದು ಆ್ಯಕ್ಷನ್, ಪ್ರತಿಯೊಂದು ವರ್ಡ್ ಒಂದು ಬೀಜದ ಥರ. ಅದನ್ನು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಬಿತ್ತುತ್ತಾ ಇರ್ತೀರಾ. ಈ ಸಬ್ಕಾನ್ಷಿಯಸ್ ಮೈಂಡು ಫರ್ಟೈಲ್ ಥರ ಕೆಲಸ ಮಾಡುತ್ತೆ. ಅದು ಏನೂ ಥಿಂಕ್ ಮಾಡಲ್ಲ, ಅದು ಫುಡ್ ಆಗಿದೆಯಾ ಪಾಯ್ಸನ್ ಆಗಿದೆಯಾ ಜಸ್ಟ್ ಮಲ್ಟಿಪಲ್ ಮಾಡೋದಷ್ಟೇ ಅದ್ರ ಕೆಲಸ. ಇದರಿಂದ ಬಾಬ್ ಪ್ರಾಕ್ಟರ್ನ ಥರ ನೀವು ವರ್ಡ್ ಆರ್ ಥಾಟ್ಸನ್ನು ಸ್ಯಾಕ್ರೆಡ್ ಅಂತ ತಿಳ್ಕೊಳ್ರಿ. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ನಿಮಗೆ ಪ್ರತಿದಿನ ಪಡ್ಕೋಬೇಕಂತಿರೋದನ್ನು ಬಿತ್ತರಿ. Love, wealth, joy, harmony, success, good relationship ಇದನ್ನು ಪ್ಲ್ಯಾಂಟ್ ಮಾಡಿರಿ. Next, law of infinity. ಈ ಲಾ ನಿಮಗೆ ನೆನಪು ಮಾಡುತ್ತೆ ಯಾವುದೇ ಲಿಮಿಟ್ ಇರೋದಿಲ್ಲ ಅಂತ. ನಿಮ್ಮ ಇಮ್ಯಾಜಿನೇಷನ್ನೇ ನಿಮ್ಮ ರಿಯಾಲಿಟಿಯ ಸೀಮೆನ ಡಿಸೈಡ್ ಮಾಡುತ್ತೆ. ಮಿರಾಕಲ್ಸ್, ಮ್ಯಾಜಿಕ್ ಮತ್ತು ಮ್ಯಾನಿಫೆಸ್ಟೇಷನ್ ಇದೆಲ್ಲ ಸಾಧ್ಯವಾಗುತ್ತೆ ಯಾವಾಗಂದರೆ ನೀವು ಬಿಲೀವ್ ಮಾಡಿದಾಗ. ಅಂದರೆ ಇವತ್ತೇ ನನಗೆ ಪ್ರಾಮಿಸ್ ಮಾಡಿರಿ, ನಿಮಗೆ ನೀವು ಪ್ರಾಮಿಸ್ ಮಾಡಿರಿ, ನಿಮ್ಮ ಫ್ರೀಕ್ವೆನ್ಸಿನ ಇಂಟೆನ್ಷನಲಿ ರೈಸ್ ಮಾಡ್ಕೊಳ್ತೀನಿ, ಅಂದರೆ ಹೆಚ್ಚಿಸ್ಕೊಳ್ತೀನಿ, ಲೈಫನ್ನು ಕಾನ್ಷಿಯಸ್ಲಿ ಡಿಸೈನ್ ಮಾಡ್ಕೊಳ್ತೀನಿ, ಮತ್ತು ಪ್ರತಿದಿನ ಗ್ರ್ಯಾಟಿಟ್ಯೂಡ್ ಬರಿತೀನಿ, ಇಮ್ಯಾಜಿನೇಷನ್, ಇನ್ಸ್ಪೈರ್ಡ್ ಆ್ಯಕ್ಷನ್ ತೊಗೊಳ್ತೀನಿ, ಯೂನಿವರ್ಸ್ನ ಜೊತೆ ಕೋ ಕ್ರಿಯೇಷನ್ ಮಾಡ್ಕೊಳ್ತೀನಿ ಅಂತ. ಯಾವಾಗ ನೀವು ಅಲೈನ್ಡ್ ಆಗಿರ್ತೀರೋ, ಗ್ರೇಟ್ಫುಲ್ ಆಗಿರ್ತೀರೋ ಮತ್ತು ಇನ್ಸ್ಪೈರ್ಡ್ ಆಗಿರ್ತೀರೋ, ಯೂನಿವರ್ಸ್ ನಿಮಗಾಗಿಯೇ ಗೇಟ್ಸ್ ಆಫ್ ಅಬಂಡೆನ್ಸ್ ಓಪನ್ ಮಾಡಿಬಿಡುತ್ತೆ. ನೆನ್ಪಿಟ್ಕೊಳ್ರಿ, ನೀವು ಇಮ್ಯಾಜಿನ್ ಮಾಡ್ಕೊಂಡಿರೋ ಹಾಗೆಯೇ ನೀವು ವರ್ದಿ ಆಗಿದ್ದೀರಾ, ಕೇಪಬಲ್ ಆಗಿದ್ದೀರಾ, ಎಲ್ಲದರಲ್ಲೂ ತಯಾರಾಗಿದ್ದೀರಾ ಅಮೇಝಿಂಗ್, ಅಬಂಡೆಂಟ್, ಫುಲ್ಫಿಲ್ಲಿಂಗ್ ಲೈಫನ್ನು ರಿಸೀವ್ ಮಾಡ್ಕೊಳ್ಳೋದಕ್ಕೆ. Thank you. ಈ ಜರ್ನಿಲಿ ನನ್ನ ಜೊತೆಲಿ ಇರೋದಕ್ಕೆ thank you, ಬಂದಿರೋದಕ್ಕೆ thank you. Universe ನಿಮ್ಮ ಪ್ರತಿಯೊಂದು ಸ್ಟೆಪ್ಪನ್ನು ಸಪೋರ್ಟ್ ಮಾಡ್ತಾ ಇರುತ್ತೆ. ಲವ್ ಆ್ಯಂಡ್ ಲೈಟ್ ನಿಮ್ಮ ಮ್ಯಾನಿಫೆಸ್ಟನ್ ಶುರು ಆಗಿಬಿಟ್ಟಿದೆ. ನಡೀರಿ, ಕಮೆಂಟ್ ಮಾಡಿರಿ, ನೀವೇನು ಇಮ್ಯಾಜಿನ್ ಮಾಡ್ಕೊಳ್ತೀರಾ, ಏನಿದ್ರು ಕೂಡ ನೀವು ಬರೀರಿ. ಅವ್ರು ಇವ್ರು ಏನು ಅಂದ್ಕೊತಾರೋ don't care, ಮತ್ತು ಥಿಂಕ್ ಮಾಡಬೇಡ್ರಿ, ಜಸ್ಟ್ ಬರೀರಿ, ಮ್ಯಾನಿಫೆಸ್ಟ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. Thank you. Think about it.